ಹೆಲೋ, ನಮಸ್ತೆ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಿಮಗೆ ಶಿಪ್ನ ಒಳಗೆ ಯಾವ ರೀತಿ ಇದೆ ಎಂಬ ಮಾಹಿತಿಯನ್ನು ನೀಡುತ್ತೇನೆ. ಯಾವ ರೀತಿ ಮಾಲ್, ಹೋಟೆಲ್ಗಳಲ್ಲಿ ಎಲ್ಲ ಸೌಲಭ್ಯಗಳು ಲಭ್ಯವೋ ಅದೇ ರೀತಿ ಶಿಪ್ನಲ್ಲಿ ಎಲ್ಲ ಸೌಲಭ್ಯಗಳು ಲಭ್ಯವಿದೆ. Swimming pool, water park, gym, rope course, running track, spa, bar, tennis court, football court, ಥಿಯೇಟರ್ಗಳು, shopping mall, ವಿವಿಧ ರೀತಿಯ ತಿಂಡಿ ತಿನಿಸುಗಳು, ಸೀ ಫುಡ್ಗಳು, ಕಾಮಿಡಿ ಶೋಸ್, ಕೆಸಿನೋ ಮುಂತಾದ ಅನೇಕ ರೀತಿಯ ಸವಲತ್ತುಗಳು ನಿಮಗೆ ಲಭ್ಯವಿದೆ. ಇಲ್ಲಿ 4000ದಷ್ಟು ಮೇಲೆ ಗೆಸ್ಟ್ಗಳು ಇರುತ್ತಾರೆ. ಎವ್ರಿ ವೀಕ್ ಬದಲಾಗುತ್ತಾರೆ. ಹಾಗೂ ಕೆಲಸದ ಸಿಬ್ಬಂದಿಗಳು 1500 ಮಂದಿ. ಇಡೀ ಶಿಪ್ ಎಲ್ಲ ಫ್ಲೋರ್ಗಳು ಸುತ್ತಬೇಕಾದರೆ ಒಂದು ದಿನ ಸಾಲದು. ನಿಮಗೆ ಚಾನ್ಸ್ ಸಿಕ್ಕಾಗ ಕುಟುಂಬ ಸಮೇತ ಒಮ್ಮೆ ಶಿಪ್ ಕ್ರೂಸಿಗೆ ಬನ್ನಿ. ಧನ್ಯವಾದಗಳು.